ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಆಯಿತು. ಕಂಪ್ಲೀಟಾಗಿ ಮನೆ ಫುಲ್ ಕ್ಲೀನ್ ಆಯಿತು. ಯಾಕಂದರೆ ಊರಿಗೆ ಬೇರೆ ಹೋಗಿದ್ವಲ್ಲ, ಫುಲ್ಲು ಸ್ವಲ್ಪ ಧೂಳು ಧೂಳು ಥರ ಆಗ್ಬಿಟ್ಟಿತ್ತು ಮನೆಯೆಲ್ಲ. ಸರಿ ಅಂದ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ಎಲ್ಲ ಧೂಳು ಎಲ್ಲ ಅದು ಇದು ಎಲ್ಲ ಒರೆಸ್ಬಿಟ್ಟು, ನೆಲ ಒರೆಸಿ, ಸ್ನಾನ ಮಾಡಿ, ದೇವ್ರಿಗೆ ಪೂಜೆ ಮಾಡಿ, ಆಮೇಲೆ ಪಲಾವ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಕ್ವಿಕ್ಕಾಗಿ ಬೇಗ ಆಗುತ್ತೆ ನನಗೆ. ಈ ವಾರಗಳ ಟೈಮಲ್ಲಿ ನಾನು ಬೇಗನೆ ಆಗುವಂಥದ್ದೇ ಮಾಡ್ತೀನಿ. ಸೊ ಪಲಾವ್ ಮಾಡಿದ್ದೆ, ವೆಜಿಟೇಬಲ್ ಪಲಾವು ತುಂಬ ಚೆನ್ನಾಗಿತ್ತು. ಸೊ ತಿಂಡಿ ಎಲ್ಲ ಆಯಿತು. ಅದಾದಮೇಲೆ ನಮ್ಮ ಸುಬ್ಬ ವಾಷಿಂಗ್ ಮಿಷಿನ್ ತೊಗೊಂಬಂದ. ಇದು ಮೇಕ್ will ಅಂತ. ಮುಂಚೆ ಎಲ್ಲ ಇದನ್ನೇ ಬಳಸ್ತಾ ಇದ್ದರು, ಈಗಲೂ ಕೂಡ ಟ್ರೆಂಡಿಂಗಲ್ಲಿದೆ, ತುಂಬ ಚೆನ್ನಾಗಿದೆ. ಫ್ರಂಟ್ ಡೋರು, ಟಾಪ್ ಡೋರ್ದು ಫ್ರಿಜ್ ಏನು ಅಲ್ಲ, ಸಾರಿ, ವಾಷಿಂಗ್ ಮಿಷಿನ್ ಏನಿದೆಯೋ ಅದಂತೂ ತುಂಬಾ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ನಮ್ಮ ಅಕ್ಕರು ಕೂಡ ಹೇಳ್ತಾಯಿದ್ರು ಅದು ತುಂಬ ಕಂಪ್ಲೇಂಟ್ ಆಗ್ತೈತೆ ಅಂತ. ಸೊ ಸರಿ ಅಂದ್ಕೊಂಡು, ನನಗೆ ಗೊತ್ತಿರಲಿಲ್ಲ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ನನ್ನ ತಮ್ಮರು ತಗೊಂಡಿದ್ದಾರೆ. ಸೊ ಅವರು ನನಗೆ ಹೇಳಿದ್ದು, ಇದು ತಗೊಳ್ಳಿ ತುಂಬ ಚೆನ್ನಾಗಿದೆ ಅಂತ. ಸೊ ಸರಿ ಹೋಗಿ ನೋಡಿ ತೊಗೊಂಬರೋಣ ಅಂತೇಳ್ಬಿಟ್ಟು ಹೋಗಿದ್ವಿ. ಬಟ್ ನಾನು ಹೋಗಿದಾಗ ವೀಡಿಯೋ ಮಾಡಿರಲಿಲ್ಲ. ಸೊ ಅದಾದ ನೆಕ್ಸ್ಟ್ ಡೇ ನಮ್ಮ ಸುಬ್ಬು ಹೋಗಿ ಬುಕ್ ಮಾಡಿ ತೊಗೊಂಬಂದರು. ಚೆನ್ನಾಗಿತ್ತು. ಅದನ್ನು ಹೇಳ್ಕೊಡ್ತಾಯಿದ್ರು, ಈ ಥರ ವಾಶ್ ಮಾಡಬೇಕು ಈ ಥರ ಅಂತ. ಇದರಲ್ಲಿ ಏನು ಇದಂತಂದರೆ ಎರಡು ಪೋರ್ಷನ್ ಬರುತ್ತೆ, ಒಂದು ವಾಷಿಂಗ್ದು, ಇನ್ನೊಂದು ಡ್ರೈದು. ಅಂದರೆ ವಾಶ್ ಆದಮೇಲೆ ಡ್ರೈ ಮಾಡುತ್ತೆ. ಕಂಪ್ಲೀಟು 95% ಕಂಪ್ಲೀಟಾಗಿ ಡ್ರೈ ಮಾಡುತ್ತೆ ಗೈಸ್. ತುಂಬಾ ಚೆನ್ನಾಗಿತ್ತು. ನಾನು ಯೂಸ್ ಮಾಡಿ ನೋಡಿದ್ವಿ, ತುಂಬ ಚೆನ್ನಾಗೈತೆ. ಹಾಗೆ ಕೂಡ ಡೈಲಿ ಯೂಸ್ ಆಗೋ ಬಟ್ಟೆ ಅಂತೂ ನೀಟಾಗಿ ಚೆನ್ನಾಗಿ ಹೋಗುತ್ತೆ. ಸ್ವಲ್ಪ ಜಾಸ್ತಿ ನಮ್ಮ ಸುಬ್ಬ ಗಾಡಿಗೆ ಹೋಗೋದ್ರಿಂದ ಸ್ವಲ್ಪ ಬಟ್ಟೆ ಏನು ಗಲೀಜಾಗಿರುತ್ತೆ. ಸೊ ಅಂಥ ಬಟ್ಟೆನ ನೈಟು ನೆನೆಸಿ ಇಡ್ತೀನಿ. ನೆನೆಸಿಟ್ಟು ಬೆಳಗ್ಗೆ ಮತ್ತೆ ವಾಶಿಗೆ ಹಾಕ್ತೀನಿ. ಅದರಲ್ಲಿ ಏನಂದರೆ 5 ಮಿನಿಟ್ಸು ನೆನೆಸೋದು ಕೂಡ ಆಪ್ಷನ್ ಇದೆ. ಅದರಲ್ಲೇ ಅದೇ ನೆನೆಸುತ್ತೆ ಮತ್ತು ಅದೇ ವಾಶ್ ಮಾಡುತ್ತೆ. ಅದಾದಮೇಲೆ ಡ್ರೈ ಮಾಡುತ್ತೆ. ಇಷ್ಟು ನಿಮಿಷ ಅಂತ ಇಟ್ಟರೆ ಅದು ವಾಶೆಲ್ಲ ಆಗಿ ಡ್ರೈ ಆದಮೇಲೆ ಅದೇ ಆಫ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅಕ್ಕಪಕ್ಕ ಶಾಪ್ಗಳಲ್ಲಿ ಸಿಗುತ್ತೆ ಇದು. ತುಂಬ ಚೆನ್ನಾಗಿದೆ, ನನಗೇನೋ ತುಂಬಾ ಇಷ್ಟ ಆಯಿತು. ಸೊ ಯಾ, ಇವತ್ತಿನ ವಿಡಿಯೋ ಈ ಥರ ಇದೆ. ಕೊನೆವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಪಪ್ಪು ಇಲ್ಲಿ ತಗ ಹಣ್ಣು, ಬಾ ಬೇಗ.
ಓಕೆ ಗೈಸ್, ಸಂಜೆ ಇದು ತುಂಬಾ ಮಳೆ ಬರ್ತಾಯಿತ್ತು, ತುಂಬ ಚಳಿ ಕೂಡ ಇತ್ತು. ಸೊ ನಿಮ್ಮ ಅಮ್ಮ ಮಂಡಕ್ಕಿ ಮಾಡು ಅಂತ ಅಂದ್ಲು. ಸರಿ ಮಾಡಿಬಿಟ್ಟು ಟೀ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ ಈ ಚಳಿಗಾಲದಲ್ಲಿ. ಸೊ ಸಿಟಿಗೆ ಬೇರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಳೆ ಬಿಟ್ಟರೆ ಖಂಡಿತ ನಾನು ಹೋಗೋದನ್ನು ವಿಡಿಯೋ ಮಾಡ್ತೀನಿ.
ನೋಡ್ರಿ ಗೈಸ್, ಇವರು. ಹೋಗ್ತೀವಿ ಫ್ರೆಂಡ್ ಇವಾಗ ಲಕ್ಷ್ಮೀ ಬಜಾರ್ಗೆ. ರೆಡಿ ಆಗ್ತಿದೀವಿ.
ಹೇಳ್ತಿರೋದು ನಿಜ ಅಂತ ನಿಮಗೆ ಅನಿಸ್ತಿಲ್ವಾ?
ನೋಡಿ ಫ್ರೆಂಡ್ಸ್ ಹುಡುಗಿನ.
ಓಕೆ ಗೈಸ್, ಇಷ್ಟೊತ್ತು ಮಳೆ ಬರ್ತಾಯಿತ್ತು, ಸರಿ ಅಂದ್ಕೊಂಡು ಮಳೆನೇ ಕೂಡ ನಿಲ್ತು. ಈಗ ಸಿಟಿಗೆ ಹೋಗ್ತಾ ಇದ್ದೀವಿ ನಾನು, ಪಾಪು, ನಿಮ್ಮ ಕೂಡ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಷ್ಟು ಥಿಂಗ್ಸ್ ಬೇಕಿತ್ತು. ಸೊ ಹಾಗಾಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಯಾವ್ದು ತೊಗೊಳ್ತೀನೋ ಯಾವ್ದು ಬಿಡ್ತೀನೋ ಗೊತ್ತಿಲ್ಲ. ಸೊ ನೋಡೋಣ ಏನೇನು ತೊಗೊಳ್ತೀನಿ ಅಂತ. ಆದರೆ ನಾನು ವಿಡಿಯೋ ಮಾಡ್ತೀನಿ. ಸೊ ಹಾಗೆಯೇ ಇದು ಒಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವಿಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಇದೊಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ಸ್ಕ್ರೀನ್ಗಳನ್ನ ಚೇಂಜ್ ಮಾಡಬೇಕು, ಹಾಗೆ ಮ್ಯಾಟ್ಸ್ ಆಗಿರ್ಬೋದು, ಆಮೇಲೆ ದಿವಾನ್ ಸೆಟ್ ತೊಗೊಂಬರೋಣ ಅಂತ ಅಂದ್ಕೊಳ್ತಿದ್ದೆ. ಆಗ್ತಾನೇ ಇರಲಿಲ್ಲ ಟೈಮು. ಸರಿ ಇವತ್ತು ಫೈನಲಿ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ತಗೊಂಡು ಹೋಗೋಕ್ಕೆ ಅಂತ. ಸೊ ಅಷ್ಟರಲ್ಲಿ ನಾವು ಆ ಕಡೆ ಹೋಗಿದ್ವಿ, ಈ ಕಡೆ ನಮ್ಮ ಮಾವ ನಮ್ಮ ಅಕ್ಕರು ಬಂದಿದ್ದಾರೆ. ಪಾಪ ಹೊರ್ಗಡೆನೇ ಚಳಿಲಿ ಹೊರ್ಗಡೆನೇ ನಿಂತಿದ್ದಾರೆ. ನಾವೊಂದು ಹಾಫ್ ಆನ್ ಅವರ್ ಅಷ್ಟೇ ಗಡಿಬಿಡಿಲಿ ಏನೋ ಒಂದು ತಗೊಂಡು ಮತ್ತೆ ಅದೇ ಬಂದ್ವಿ. ಸೊ ನಮ್ಮ ಮಾವರು ನಮ್ಮ ಅಕ್ಕ ಬಂದಿದ್ದರು. ಸೊ ಅಡುಗೆ ಕೂಡ ಆಲ್ರೆಡಿ ಮಾಡಿಟ್ಟು ಹೋಗಿದ್ದೆ. ಸೊ ಹಾಗಾಗಿ ಜಾಸ್ತಿ ಹೆವಿ ಕೆಲಸ ಇರಲಿಲ್ಲ ಬಂದಾಗ. ಸೊ ಯಾ, ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು.